ಎಲ್ರಿಗೂ ನಾನು ಆಡ್ಕೊಳ್ಳುವಂಥ ವಸ್ತು ಆಗ್ಬಿಟ್ಟಿದ್ದೀನಿ. ಅಕ್ಕ ಹೇಗೆ ಮಾತಾಡಿದ್ಲು, ನೀನು ಒಂದು ರೂಪಾಯಿ ಕೊಟ್ಟಿಲ್ವಲ್ಲ ಅದಕ್ಕೆ ನಿನ್ನ ಬಿಟ್ಟು ಹೋದ್ರು ಅಂತ. ಆದರೂ ಭುವನ್ ನನಗೊಂದು ಮಾತು ಹೇಳದೆ ಹೋಗಿದ್ದು ನನಗೆ ತುಂಬಾನೇ ಬೇಜಾರಾಯಿತು. ಮೊದಲೇಗೋ ಪರವಾಗಿಲ್ಲ, ಆದರೆ ಈಗ ನಾನು ಅವ್ರ ಹೆಂಡತಿ, ನನ್ನ ಹೆಂಡತಿಗೊಂದು ಮಾತು ಹೇಳ್ಬಿಟ್ಟು ಹೋಗ್ಬೇಕು ಅನ್ನೋದು ಅವ್ರಿಗೆ ಗೊತ್ತಾಗ್ಲಿಲ್ವಾ? ಭಾವನಾ ಇದನ್ನೇ ಯೋಚನೆ ಮಾಡಿಕೊಂಡು ಸುಮ್ಮನೆ ಮಲಗಿರ್ತಾಳೆ. ಅಷ್ಟೊತ್ತಿಗೆ ಅಲ್ಲಿಗೆ ನೈನಾ ಬರ್ತಾಳೆ. ನನ್ನ ಮದುವೆ ಟೈಮಲ್ಲಿ ಏನೋ ನಮ್ಮ ಮನೇಲಿ ಸ್ವಲ್ಪ ಕಷ್ಟ ಇತ್ತು ಅಂತ ಒಂದು ಇಪ್ಪತ್ತು ಸಾವಿರ ಕೇಳಿದ್ರಪ್ಪ. ಅಷ್ಟಕ್ಕೆ ಇವಳು ಎಷ್ಟೆಲ್ಲ ಆಡ್ಕೊಂಡಿದ್ಲು. ಮಾಡ್ತೀನಿ ಇವಳಿಗೆ. ಭಾವನಾ, ಏನಕ್ಕ ಯಾಕೆ ಯಾಕೋ ಬೇಜಾರಾಗಿರೋ ಥರ ಇದೆಯಾ? ಏನಾಯ್ತು? ಇಲ್ಲ ಅಕ್ಕ, ಆ ಥರ ಏನಿಲ್ಲ. ಪಾಪ ಮದ್ವೆಲಿ ಹೋಮದ ಮುಂದೆ ಕೂತು ಕೂತು ಅವಳಿಗೂ ಸಾಕಾಗಿರುತ್ತೆ, ಸ್ವಲ್ಪ ಹೊತ್ತು ರೆಸ್ಟ್ ಮಾಡಲಿ ಬಿಡು ಅಕ್ಕ. ಸುಸ್ತಾಗಿರೋದಲ್ಲ, ಅವಳಿಗೆ ಯಾಕೆ ಬೇಜಾರಾಗಿದೆ ಅಂತ ನನಗೆ ಗೊತ್ತು. ಯಾಕಂದ್ರೆ ಮದ್ವೆ ಆಗಿ ತನ್ನ ಗಂಡ ಅತ್ತೆ ಮಾವ ಎಲ್ಲ ಇವಳನ್ನ ಜೊತೆಲೇ ಕರ್ಕೊಂಡು ಹೋಗೋ ಬದಲು ತವ್ರ ಮನೇಲಿ ಹಾಯಾಗಿರು ಅಂತ ಬಿಟ್ಟು ಹೋದ್ರಲ್ಲ, ಅದಕ್ಕೆ ಇವಳಿಗೆ ಬೇಜಾರು ಅಲ್ವಾ ಭಾವನಾ? ನಾನು ಹೇಳಿದ್ ನಿಜ ತಾನೇ? ಆ ಥರ ಏನಿಲ್ಲ ಅಕ್ಕ, ನೀನ್ ಯಾಕೆ ಹಾಗೆ ಅನ್ಕೋತಿದ್ಯಾ? ಅನ್ಕೊಳ್ಳೋದೇನೆ, ಇರೋದನ್ನೇ ಹೇಳ್ತಾ ಇರೋದು. ನೀನು ಒಂದ್ ರೂಪಾಯಿ ಕೊಟ್ಟಿಲ್ಲ ಅವ್ರಿಗೆ, ಅದಕ್ಕೆ ಅವ್ರಿಗೆ ಬೇಜಾರಾಗಿ ನಿನ್ನ ಬಿಟ್ಟು ಹೋಗಿರ್ತಾರೆ ಅಷ್ಟೇ. ನೈನಾ ಅಕ್ಕ, ಯಾರು ಹೇಳಿದ್ದು ನಿಂಗೆ ಒಂದ್ ರೂಪಾಯಿ ಕೊಟ್ಟಿಲ್ಲ ಅಂತ? ಐವತ್ತು ಸಾವಿರ ರೂಪಾಯಿ ಕೊಟ್ಟಿರೋದು ಅವ್ರಿಗೆ. ಏನು ಐವತ್ತು ಸಾವಿರ ಕೊಟ್ಟಿದಾರಾ? ಏನ್ ಹೇಳ್ತಿದ್ಯಾ ನೀನು ಭಾವನಾ? ನನಗೆ ಒಂದು ಅರ್ಥನೇ ಆಗ್ತಿಲ್ವಲ್ಲೇ. ಇರೋದನ್ನೇ ಹೇಳ್ತಾ ಇದ್ದೀನಿ ಅಕ್ಕ. ಈಗ ನಿಮ್ಮನೇಲಿ ಮದುವೆ ಸಮಯದಲ್ಲಿ ನಿಮ್ಮನೆಯವ್ರು ಹೇಗೆ ಇಪ್ಪತ್ತು ಸಾವಿರ ಕೇಳಿದ್ರು, ಅದೇ ಥರ ಭಾವನಾ ಅಕ್ಕ ಮನೆಯವರು ಐವತ್ತು ಸಾವಿರ ರೂಪಾಯಿ ಕೇಳಿದ್ರು. ಅಯ್ಯೋ ದೇವ್ರೆ, ನಾನು ಯಾವ ವಿಷಯನ ಇವಳಿಂದ ಮುಚ್ಚಿಡ್ಬೇಕು ಅಂತ ಅನ್ಕೊಂಡಿದ್ನೋ ಆ ವಿಷಯನ ಭಾವನಾ ಚಾಚು ತಪ್ಪದೆ ಹೇಳ್ಬಿಟ್ಲಲ್ಲಪ್ಪ. ಭಾವನಾ ಹೇಳಿದ ವಿಷಯ ಕೇಳಿ ನೈನಂಗೆ ತುಂಬಾನೇ ಕೋಪ ಬರುತ್ತೆ. ಭಾವನಾ, ಭಾವನಾ ಹೇಳ್ತಾ ಇರೋದು ನಿಜ ಏನೇ? ಅಕ್ಕ, ಅದು ಅದು ಭಾವನಾ, ನಿನಗೆ ಯಾವ ವಿಷಯ ಹೇಳ್ಬೇಕು ಯಾವ ವಿಷಯ ಹೇಳ್ಬಾರ್ದು ಅನ್ನೋದು ಗೊತ್ತಾಗಲ್ವಾ? ಈಗ ಐವತ್ತು ಸಾವಿರ ರೂಪಾಯಿನ ವಿಷಯನ ನೈನಾ ಹತ್ರ ಹೇಳುವಂತ ಅವಶ್ಯಕತೆ ಏನಿತ್ತು ಹೇಳು? ಅಯ್ಯೋ, ನನ್ನನ್ನು ಯಾಕೆ ಬೈತಿದ್ಯಾ? ಅವಳು ನಿನ್ನ ಎಷ್ಟು ಆಡ್ಕೋತಿದ್ಲು ನೋಡು, ನೀನು ಒಂದು ರೂಪಾಯಿ ಕೊಟ್ಟಿಲ್ಲ ಅದಕ್ಕೆ ಭಾವ ನಿನ್ನ ಬಿಟ್ಟೋಗಿದ್ದಾರೆ ಅನ್ನೋ ಥರ. ಅದಕ್ಕೆ ಇರೋ ವಿಷಯ ಹೇಳ್ದೆ, ನಾನೇನು ಸುಳ್ಳು ಹೇಳದ್ನಾ? ಐವತ್ತು ಸಾವಿರ ಕೊಟ್ಟಿರೋದು ನಿಜ ತಾನೇ? ಹ್ಮ್, ಈ ವಿಷಯ ಅವಳ ಕಿವಿಗೆ ಬಿದ್ದಾಯ್ತು. ಇನ್ ಮನೆ ಎಲ್ಲ ರಂಪ ರಾಮಾಯಣ ಮಾಡಿ ಅದನ್ನ ತನ್ನ ಅತ್ತೆ ಮನೆಯವ್ರಿಗೆಲ್ಲ ಡಂಗೂರ ಸಾರ್ಕೊಂಡು ಬರ್ತಾಳೆ. ಇನ್ ಏನೇನ್ ಕಾದಿದ್ಯೋ ಗೊತ್ತಿಲ್ಲ.
ಅಮ್ಮ, ಯಾಕೆ ನೈನಾ, ಯಾಕೆ ಇಷ್ಟು ಕೋಪ ಮಾಡ್ಕೊಂಡಿದ್ಯಾ? ಏನಾಯ್ತು? ಆಹಾ, ಏನು ಗೊತ್ತೇ ಇಲ್ಲ ಅನ್ನೋ ಥರ ನಾಟಕ ಮಾಡ್ತಿದ್ಯಲ್ಲಮ್ಮ. ನಾನೇ ನಿನಗೆ ಅನ್ಯಾಯ ಮಾಡಿದ್ದೆ? ನಾಟಕನ? ಯಾವ ವಿಷಯದ ಬಗ್ಗೆ ಮಾತಾಡ್ತಿದ್ಯಾ? ಇನ್ಯಾವ ವಿಷಯದ ಬಗ್ಗೆ ಅಮ್ಮ? ಮದ್ವೆಗೆ ಅಂತ ನೀವು ಭಾವನಾ ಮನೆಯ ಕಡೆಯವ್ರಿಗೆ ಐವತ್ತು ಸಾವಿರ ರೂಪಾಯಿ ಕೊಟ್ರಂತೆ, ಆ ವಿಷಯದ ಬಗ್ಗೆ ಮಾತಾಡ್ತಾ ಇದ್ದೀನಿ. ಅ- ಅತ್ತ, ಈ ವಿಷಯ ಹೇಗೆ ಗೊತ್ತಾಯ್ತು ನಿಂಗೆ? ಹೇಗೋ ಗೊತ್ತಾಯ್ತು. ನಿಜನಾ? ಹೌದು, ನಿಜ. ಅಯ್ಯೋ ಅಯ್ಯೋ ಅಯ್ಯೋ, ಎಷ್ಟೆಲ್ಲ ಮೋಸ ಮಾಡ್ತೀಯಮ್ಮ ನೀನು. ಅವತ್ತು ನಮ್ಮನೇಲಿ ಏನೋ ಕಷ್ಟ ಅಂತ ಒಂದು ಇಪ್ಪತ್ತು ಸಾವಿರ ಕೇಳಿದ್ದಕ್ಕೆ ಮನೆಯವರೆಲ್ಲ ಇಷ್ಟುದ್ದ ಮಾತಾಡಿದ್ರಿ. ಇವತ್ತು ಭಾವನಂಗೆ ಐವತ್ತು ಸಾವಿರ ರೂಪಾಯಿ ಕೊಟ್ಟಿದ್ಯಾ? ಅಲ್ಲ ನೈನಾ, ನಿನ್ ಮದ್ವೆ ಮಾಡ್ಬೇಕಾದ್ರೆ ಆ ಇಪ್ಪತ್ತು ಸಾವಿರನೇ ನಮಗೆ ದೊಡ್ಡ ದೊಡ್ಡ. ಅಷ್ಟೆಲ್ಲ ಹೊಂದಿಸ್ಬೇಕಾದ್ರೆ ನಾವು ಎಷ್ಟು ಕಷ್ಟಪಟ್ಟಿದೀವಿ ಗೊತ್ತಾ? ಈಗ ಭಾವನಾಗೆ ಐವತ್ತು ಸಾವಿರ ಹೊಂದಿಸೋದು ಕಷ್ಟ ಆಯ್ತು. ನಿಮ್ಮಿಬ್ರು ಮನೆಯವರು ವರದಕ್ಷಿಣೆ ಅಂತ ಏನು ಕೇಳಿಲ್ಲ, ಏನೋ ಪಾಪ ಕಷ್ಟ ಕಾಲ ಅಂತ ಕೇಳಿದ್ದಾರೆ ಅಷ್ಟೇ. ಅವತ್ತು ನನ್ನ ಗಂಡನ ಮನೆಯವ್ರನ್ನ ಎಲ್ಲರೂ ಬಾಯಿಗೆ ಬಂದಂಗ ಅಂದ್ರಿ, ನನ್ನ ಮುಂದೆ ಎಷ್ಟೆಲ್ಲ ಮಾತಾಡಿದ್ರಿ. ಇವತ್ತು ಭಾವನಾ ಗಂಡನ ಮನೆಯವ್ರಿಗೆ ಐವತ್ತು ಸಾವಿರ ರೂಪಾಯಿ ಕೊಟ್ರಿ ಅಂತ ಆ ವಿಷಯ ನನಗೆ ಗೊತ್ತಾಯ್ತು ಅಂತ ಈ ರೀತಿ ಸಮಾಧಾನ ಮಾಡ್ತಿದ್ದೀರಾ? ಅದು ಹಾಗಲ್ಲ ನೈನಾ. ಇನ್ ಹೇಗಮ್ಮ? ಆ ಇನ್ ಹೇಗೆ? ಒಂದೇ ಒಂದ್ಸರಿ ಆದ್ರೂ ನನ್ಗೆ ಈ ವಿಷಯ ಹೇಳ್ಬೋದಿತ್ತು ತಾನೆ? ತಾಯಿ ಭಾಗ್ಯ ಎಷ್ಟೆಲ್ಲ ಅರ್ಥ ಮಾಡ್ಸಕ್ ಪ್ರಯತ್ನ ಪಟ್ರು ನೈನಾ ಅರ್ಥನೇ ಮಾಡ್ಕೊಳ್ಳಲ್ಲ. ಮನೆ ಎಲ್ಲ ಕೂಗಾಡಿ ರೇಗಾಡ್ತಿರ್ತಾಳೆ. ಅಕ್ಕ, ನಿಜ ಹೇಳ್ಬೇಕಂದ್ರೆ ಈ ವಿಷಯನ ನಿನ್ಗೆ ಹೇಳೋದ್ ಬೇಡ ಅಂತ ಅ- ಅಮ್ಮಂಗೆ ಅಪ್ಪಂಗೆ ಹೇಳಿದ್ ನಾನೇನೆ. ಓ, ಹಾಗಾದ್ರೆ ನಾನು ಇಲ್ಲಿಗೆ ಬರಕ್ಕಿಂತ ಮುಂಚೆನೆ ನೀವೆಲ್ಲರೂ ಪ್ಲಾನ್ ಮಾಡ್ಕೊಂಡಿದ್ರಾ ನನಗೆ ಹೇಳ್ಬಾರ್ದು ಅಂತ? ಪ್ಲಾನ್ ಅಲ್ಲ ಅಕ್ಕ, ಈ ವಿಷಯ ಏನಾದ್ರೂ ಗೊತ್ತಾದ್ರೆ ಮತ್ತೆ ನಿಮ್ಮನೇಲಿ ನಿನ್ ಮದ್ವೆಲಿ ಇಪ್ಪತ್ತು ಸಾವಿರ ಕೊಟ್ರು ನೋಡು, ನಿನ್ ತಂಗಿ ಮದ್ವೆಲಿ ಐವತ್ತು ಸಾವಿರ ಕೊಟ್ಟಿದ್ದಾರೆ, ಹಾಗೆ ಹೀಗೆ ಅಂತ ಏನಾದ್ರೂ ಮಾತು ಬಂದ್ರೆ ಅಂತ ಹೇಳಿಲ್ಲ ಅಷ್ಟೇ. ಓ, ನಮ್ಮನೆಯವ್ರ ಮೇಲೆ ಇಷ್ಟೊಂದೆಲ್ಲ ತಾತ್ಸಾರನ ನಿಮ್ಗಳಿಗೆ? ಅಂದಮೇಲೆ ನಾನು ಯಾಕೆ ಇಲ್ಲಿರ್ಬೇಕು? ನನ್ನ ಗಂಡಂಗೆ ನನ್ನ ಗಂಡನ ಮನೆಯವ್ರಿಗೆ ಬೆಲೆ ಇಲ್ಲ ಅಂದ್ರೆ ನಾನೀಗಲೇ ಊರಿಗೆ ಹೊರಡ್ತೀನಿ. ಅಯ್ಯೋ ನೈನಾ, ಭಾವನಾ ಹೇಳಿಲ್ವಾ? ನಿಮ್ಮನೆಯವ್ರೇನಾರು ಅನ್ಕೋತಾರೆ ಅಂತ ಈ ವಿಷಯ ಮುಚ್ಚಿಟ್ವಿ, ಅಷ್ಟು ಬಿಟ್ರೆ ಬೇರೆ ಯಾವ ಉದ್ದೇಶನೂ ಇಲ್ಲ. ಸರಿ ಬಿಡಿ, ಆಯ್ತು. ಅಕ್ಕ, ಅಮ್ಮ, ಎಲ್ಲ ಈ ಭಾವನೆಯಿಂದಾನೇ ಆಗಿದ್ದು. ಇವಳೆ ಅಕ್ಕಂಗೆ ಎಲ್ಲ ವಿಷಯನೂ ಹೇಳಿದ್ದು. ನಾನೇನ್ ಬೇಕು ಬೇಕು ಅಂತ ಹೇಳಲಿಲ್ಲ ಅಮ್ಮ. ನೈನಾ ಅಕ್ಕ ಭಾವನಾ ಅಕ್ಕನ್ನ ಆಡ್ಕೋತಾ ಇದ್ಲು, ಅದಕ್ಕೆ ಈ ವಿಷಯ ಹೇಳ್ದೆ ಅಷ್ಟೇ. ಅಯ್ಯೋ ಹೋಗ್ಲಿ ಬಿಡೆ, ಅವಳೇನ್ ಬೇಕು ಬೇಕು ಅಂತ ಹೇಳಿದ್ಲಾ? ಈ ವಿಷಯ ಇಲ್ಲಿಗೆ ಬಿಟ್ಬಿಡಿ.
ಪಾವನ, ಇಷ್ಟಕ್ಕೆಲ್ಲ ಯಾರಾದ್ರೂ ಬೇಜಾರ್ ಮಾಡ್ಕೋತಾರೇನೆ? ಇವ್ರ ಮೂರ್ ಜನದ ಜಗಳ ಏನ್ ಹೊಸ್ತಾ? ಇನ್ನು ಐದು ನಿಮಿಷಕ್ಕೆ ಅವ್ರವರು ಸರಿ ಹೋಗ್ತಾರೆ. ನಯನ, ಭಾವನಾ, ಪಾವನ ಮೂರ್ ಜನನು ಸುಮ್ಮನೆ ಕೂತಿರ್ತಾರೆ. ಅಷ್ಟೊತ್ತಿಗಲ್ಲಿಗೆ ತಮ್ಮ ಜಯಂತ್ ಬರ್ತಾನೆ. ಭಾವನಾ ಅಕ್ಕ, ನೀನ್ ಯಾಕೆ ಭಾವನ್ ಮನೆಗೆ ಹೋಗಿಲ್ಲ? ನಯನ ಅಕ್ಕ ಮದ್ವೆ ಆದ ತಕ್ಷಣ ಭಾವನ್ ಮನೆಗೆ ಹೊಟ್ಟೋದ್ಲು, ನೀನ್ ಯಾಕೆ ಇನ್ನೂ ಹೋಗಿಲ್ಲ? ಅದು ನಿಮ್ ಭಾವನೆ ಬಂದು ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ದಾರೆ ಕಣೋ, ಅದಕ್ಕೆ ನಾನು ಹೋಗ್ಲಿಲ್ಲ. ಏನು, ಬಾಬಾ ಬರ್ತಾರಾ? ವಾ, ಬಾಬಾ ಬರ್ತಾರೆ, ಬಾಬಾ ಬರ್ತಾರೆ, ನನ್ನ ಫೇವ್ರೆಟ್ ಬಾಬಾ ಬರ್ತಾರೆ. ಜಯಂತ್, ಏನು ಭಾವ ಅಂದ್ರೆ ನಿನಗಷ್ಟಿಷ್ಟನಾ? ಭಾರಿ ಎಗರಾಡ್ತಿದ್ಯಾ? ಹೌದು ನಯನ ಅಕ್ಕ, ಭಾವನಾ ಅಕ್ಕ ಗಂಡ ಭುವನ್ ಬಾಬಾ ಇದಾರಲ್ಲ, ಅವರು ಎಷ್ಟು ಚೆನ್ನಾಗಿ ಮಾತಾಡಿಸ್ತಾರೆ ಗೊತ್ತಾ? ನನಗಂತೂ ಅವ್ರ ಕಂಡ್ರೆ ತುಂಬಾ ಇಷ್ಟ. ಹ್ಮ್, ಈ ತರ ಮರಳು ಮರಳು ಮಾತಾಡೆ ಐವತ್ ಸಾವಿರ ಕಿತ್ಕೊಂಡಿರ್ತಾರೆ ಬಿಡಿ. ಸರಿ, ನಾನು ಆಟಾಡಕ್ ಹೋಗ್ತೀನಿ. ನಯನ ಆಡಿದ ಮಾತಿಂದ ಭಾವನೆಗೆ ತುಂಬಾನೇ ಬೇಜಾರಾಗುತ್ತೆ. ಆದ್ರೆ ಅವಳು ಏನು ಮಾತಾಡದೆ ಸುಮ್ಮನೆ ಕೂತಿರ್ತಾಳೆ. ಹಲೋ, ಹಾ ರೀ. ದೇವ್ರೆ, ಮುಂದೆ ನನ್ನ ಜೀವನ ನೆನ್ಸ್ಕೊಂಡ್ರೆ ನನಗೆ ತುಂಬಾನೇ ಭಯ ಆಗ್ತಿದೆ, ನೀನೇ ಕಾಪಾಡ್ಬೇಕಪ್ಪ. ಇದೇ ತರ ಒಂದ್ ವಾರ ಕಳೆಯುತ್ತೆ. ಒಂದ್ ವಾರ ಆದ್ಮೇಲೆ ನಯನ ತನ್ನ ಗಂಡನ ಮನೆಗೆ ಹೋಗ್ತಾಳೆ. ನಯನ ತವ್ರ ಮನೇಲಿ ಇರೋವರೆಗೂ ಭಾವನಾನ ಹಂಗ್ಸೋ ರೀತಿ ಮಾತಾಡೋದು, ಅವಳನ್ನ ಆಡ್ಕೊಳ್ಳೋದು ಮಾಡ್ತಿರ್ತಾಳೆ. ಮದ್ವೆ ಆದ್ಮೇಲೆ ಗಂಡನ ಮನೇಲಿ ಹೇಗೋ ಎತ್ತೋ ಅಂತ ಎಲ್ಲ ಹುಡುಗಿರ್ಗೂ ಚಿಂತೆ ಇದ್ದೇ ಇರುತ್ತೆ. ನನಗೆ ಮದ್ವೆ ಆದ್ಮೇಲೂ ತವ್ರ ಮನೇಲಿ ಯಾಕೆ ಬಿಟ್ಟು ಹೋದ್ರು ಅನ್ನೋದು ಒಂದು ಚಿಂತೆ, ಮತ್ತೊಂದು ಹೋದ್ಮೇಲೆ ಏನಪ್ಪ ಅನ್ನೋ ಚಿಂತೆ. ಭಾವನಾ, ಡಿಂಪಲ್, ಬಾರಿ ಕೂತ್ಕೋ. ಹ್ಮ್, ಮದ್ವೆ ಆಗೋಯ್ತು, ಇನ್ನ ಕಾಲೇಜಿಗೆ ಬರಲ್ವಾ ನೀನು? ಏನು ಅಂತಾನೆ ಗೊತ್ತಾಗ್ತಿಲ್ಲ ಡಿಂಪಲ್, ನಾನು ಅವ್ರ ಹತ್ರ ಇನ್ನೂ ಏನು ಕೇಳಿಲ್ಲ. ಅಲ್ಲ ಭಾವನಾ, ನಾನು ಮದ್ವೆಲಿ ಅಬ್ಸರ್ವ್ ಮಾಡ್ತಾನೆ ಇದ್ದೆ, ಯಾಕೋ ನಿಮ್ಮವರು ನಿನ್ ಜೊತೆ ಅಷ್ಟೊಂದು ಮಾತಾಡಿಲ್ಲ ಅಲ್ವಾ? ಭುವನ್ ಜಾಸ್ತಿ ಭಾವನಾ ಜೊತೆ ಮಾತಾಡಿಲ್ಲ ಅನ್ನೋದು ಎಲ್ಲರೂ ಗಮನಿಸಿದಾರಲ್ಲ ಅಂತ ಭಾವನಾಗೆ ಬೇಜಾರಾಗುತ್ತೆ. ಹಾಗೇನಿಲ್ಲ ಡಿಂಪಲ್, ಅವರಿಗೆ ಸ್ವಲ್ಪ ಸಂಕೋಚ ಜಾಸ್ತಿ, ಅದಕ್ಕೆ ಮಾತಾಡಿಲ್ಲ ಅಷ್ಟೇ. ಅಲ್ಲ ಕಣೆ, ಮದ್ವೆಗೆ ಮುಂಚೆ ನಾನಿನ್ನೂ ಓದ್ಬೇಕು ಅಂತ ಏನಾದ್ರೂ ಹುಡುಗನ ಜೊತೆ ಮಾತಾಡಿದ್ಯಾ ಇಲ್ವಾ ನೀನು? ಡಿಂಪಲ್, ನನ್ನಿಂದ ಈ ವಿಷಯನ ಇನ್ನು ಮುಚ್ಚಿಡೋಕ್ಕಾಗಲ್ಲ.
ಮನೆಯವ್ರ ಹತ್ರನೂ ನಂಗೆ ಹೇಳ್ಕೊಳಕ್ ಆಗ್ತಿಲ್ಲ. ನೀನು ನನ್ನ ಕ್ಲೋಸ್ ಫ್ರೆಂಡ್ ಅಲ್ವಾ, ಅದಕ್ಕೆ ನಿನ್ನ ಹತ್ರ ಹೇಳ್ತಾ ಇದ್ದೀನಿ. ಅವತ್ತು ಹುಡ್ಗನ ಮನೆಯವರೆಲ್ಲ ನನ್ನ ನೋಡೋಕ್ಕೆ ಅಂತ ಬಂದ್ರಲ್ಲ, ಹಾಂ, ಹುಡ್ಗ ಒಂದ್ಸರಿನೂ ನನ್ನ ಮುಖ ಕತ್ತೆತ್ತಿ ನೋಡ್ಲೇ ಇಲ್ಲ ಗೊತ್ತಾ? ನಾನು ಅವ್ರನ್ನ ನೋಡ್ತಾನೆ ಇದ್ದೆ, ಅವ್ರು ನನ್ನನ್ನು ನೋಡ್ಲೇ ಇಲ್ಲ, ಮಾತು ಆಡಿಸ್ಲಿಲ್ಲ. ಮದ್ವೆಲೂ ಅಷ್ಟೇ ಕಣೆ, ನೀನು ಹೇಳಿದ ಸರಿನೇ, ನನ್ನ ಜೊತೆ ಜಾಸ್ತಿ ಮಾತೇ ಆಡಲಿಲ್ಲ. ಅವ್ರಿಗೇನು ಮದುವೆ ಬಗ್ಗೆ ಇಂಟ್ರೆಸ್ಟ್ ಇತ್ತೋ ಇಲ್ವೋ ಅದು ನನಗೆ ಸರಿಯಾಗಿ ಗೊತ್ತಿಲ್ಲ. ಮನೆಯವ್ರ ಒತ್ತಾಯಕ್ಕೆ ಏನಾದರೂ ಮಾಡ್ಕೊಂಡ್ರ ಅಂತ ಅನಿಸ್ತಾ ಇದೆ. ಇದೇನೆ ಭಾವನಾ ಈ ರೀತಿ ಹೇಳ್ತಿದ್ಯಾ? ನಿನ್ ಮದ್ವೆ ಆಗೋಗಿದೆ, ಇವಾಗ ಈ ರೀತಿ ಯೋಚನೆ ಮಾಡಿದ್ರೆ ಏನ್ ಪ್ರಯೋಜನ? ಏನೋ ನನ್ನ ಮನ್ಸಲ್ಲಿರೋ ಆತಂಕನ ನಿನ್ನ ಹತ್ರ ಹೇಳ್ಕೋಬೇಕು ಅನ್ನಿಸ್ತು, ಅದಕ್ಕೆ ಹೇಳ್ದೆ. ಅ- ಅಲ್ಲ ಕಣೆ, ಮದ್ವೆ ಆದ್ಮೇಲೂ ನನ್ನ ತವ್ರ ಮನೇಲೆ ಬಿಟ್ಟು ಹೋಗಿದ್ದಾರೆ ಅಂದ್ರೆ ನನ್ಗೇನು ಅರ್ಥನೇ ಆಗ್ತಿಲ್ಲ. ಆ ಥರ ಎಲ್ಲ ಏನೂ ಇರಲ್ಲ, ಒಂದು ಒಳ್ಳೆ ದಿನ ನೋಡಿ ಕರ್ಕೊಂಡು ಹೋಗೋಣ ಅಂತ ಸುಮ್ಮನಾಗಿರ್ತಾರೆ. ಆ ವಿಷಯ ಬಿಡು, ಇವತ್ತೆಲ್ಲ ನಾಳೆ ನಿನ್ನ ಗಂಡನ ಮನೆಗೆ ಹೋಗ್ಲೇಬೇಕು. ಆದರೆ ಹುಡ್ಗಂಗೆ ಮದುವೆ ಬಗ್ಗೆ ಆಸಕ್ತಿನೇ ಇಲ್ಲ ಅಂತ ನಿನಗೆ ಯಾಕೆ ಅನ್ನಿಸ್ತು? ಯಾಕಂದ್ರೆ ಹುಡ್ಗ ನಾನು ನೋಡೇ ಇರಲಿಲ್ಲ, ಆದ್ರೂ ಮದ್ವೆಗೆ ಒಪ್ಕೊಂಡಿದ್ದೀನಿ ಅಂತ ಹೇಳಿದ್ರಂತೆ. ಈಗಿನ ಕಾಲದಲ್ಲಿ ಹುಡ್ಗಿನ ನೋಡದೆ ಯಾರು ಮದ್ವೆಗೆ ಒಪ್ಕೊಳ್ತಾರೆ? ನನಗನ್ಸುತ್ತೆ ಅವ್ರೇನಾದ್ರೂ ಅವ್ರ ಅಪ್ಪ ಅಮ್ಮನ ಒತ್ತಾಯಕ್ಕೆ ಮದ್ವೆ ಹ್ಞೂ ಅಂದ್ರ ಅಂತ. ಆಮೇಲೆ ನಮ್ಮನೆಯವರೆಲ್ಲ ಇಲ್ಲ ಇಲ್ಲ ನಾವು ಹುಡ್ಗನ್ ನೋಡ್ಲೇಬೇಕು ಅಂತ ಹಠ ಮಾಡಿದ್ದಕ್ಕೆ ಅವರೆಲ್ಲ ಬಂದ್ರು. ಹುಡ್ಗ ಮಾತ್ರ ನನಗೂ ಇದಕ್ಕೂ ಏನೋ ಸಂಬಂಧನೇ ಇಲ್ವೇನೋ ಅನ್ನೋ ಹಾಗೆ ಕೂತಿದ್ರು. ಅದಕ್ಕೆ ಹಾಗೆ ಹೇಳ್ದೆ ಅಷ್ಟೆ. ಏನಪ್ಪ ಈ ವಿಚಿತ್ರನ ನಾನು ಎಲ್ಲೂ ಕೇಳಿಲ್ಲ ಬಿಡು. ಓ ಏನಮ್ಮ ಡಿಂಪಲ್, ಚೆನ್ನಾಗಿದ್ಯಾ? ನಾನು ಚೆನ್ನಾಗಿದ್ದೀನಿ ಆಂಟಿ, ನೀವು ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಮ್ಮ. ಓ ಭಾವನಾ ಗಂಡನ ಮನೆಗೆ ಹೊಟ್ಟೋಗ್ತಾಳೆ, ಅಷ್ಟರಲ್ಲಿ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದ್ಯಾ? ಹಾಂ ಆಂಟಿ. ಭಾವನಾ ಬೇಗ ಬೇಗ ರೆಡಿ ಆಗು, ನಿಮ್ಮ ಅತ್ತೆ ಫೋನ್ ಮಾಡಿದ್ರು, ಅಳಿಯಂದ್ರು ಇಲ್ಲಿಗೆ ಬರ್ತಾ ಇದ್ದಾರಂತೆ ನಿನ್ನ ಕರ್ಕೊಂಡು ಹೋಗಕ್ಕೆ. ಹೌದಾ? ನೋಡು ಡಿಂಪಲ್, ನಿನ್ನ ಫ್ರೆಂಡ್ಗೆ ಗಂಡನ ಮನೆಗೆ ಹೋಗಕ್ಕೆ ಎಷ್ಟು ಖುಷಿ ಅಂತ. ಹಾಗಲ್ಲಮ್ಮ, ನಾನು ಇನ್ನೂ ಒಂದು ವಾರ ಇಲ್ಲೇ ಇರ್ತೀನಿ ಅಂತ ಅನ್ಕೊಂಡಿದ್ದೆ, ಅ- ಅದಕ್ಕೆ ಕೇಳಿದೆ ಅಷ್ಟೆ. ಸರಿ ಸರಿ, ಅವ್ರು ಬರೋ ಅಷ್ಟೊತ್ತಿಗೆ ಲಕ್ಷಣವಾಗಿ ಸೀರೆ ಉಟ್ಕೊಂಡು ರೆಡಿ ಆಗು. ಸರಿ ಅಮ್ಮ. ಸರಿ ಡಿಂಪಲ್, ಇನ್ನೊಂದು ಸರಿ ಸಿಗೋಣ, ಬಾಯ್. ಬರ್ತೀನಿ ಆಂಟಿ. ಬಾಯ್ ಡಿಂಪಲ್. ಸರಿ ಅಮ್ಮ, ಹೋಗ್ಬಾ, ಒಳ್ಳೇದಾಗ್ಲಿ. ಸ್ವಲ್ಪ ಹೊತ್ತಿಗೆಲ್ಲ ಭಾವನಾ ಸೀರೆ ಉಟ್ಕೊಂಡು ಒಡವೆಗಳು ಹಾಕೊಂಡು ತನ್ನ ಗಂಡ ಬರೋದನ್ನೇ ಕಾಯ್ತಾ ಇರ್ತಾಳೆ. ಸದ್ಯ ಇವತ್ತಾದ್ರೂ ಅವ್ರು ನನ್ನ ಕರ್ಕೊಂಡು ಹೋಗಕ್ ಬರ್ತಿದಾರಲ್ಲ. ಭಾವನಾ, ಅದು ನಿಮ್ಮ ಅತ್ತೆ ಇವಾಗ ಫೋನ್ ಮಾಡಿದ್ರು, ಅಳಿಯಂದ್ರಿಗೇನೋ ತುಂಬ ಕೆಲಸ ಇದೆಯಂತೆ, ಹಾಗಾಗಿ ನೀವೇ ಭಾವನಾನ ಕರ್ಕೊಂಡು ಬನ್ನಿ ಅಂತ ಹೇಳಿದ್ದಾರೆ. ಹೌದಾ? ಹೌದು, ಅಪ್ಪ ಎಲ್ಲ ಹೊರಗಡೆ ಹೋಗಿದ್ದಾರೆ, ಅವ್ರ ಮನೆಗೆ ಬಂದ ಕೂಡಲೇ ಹೊರಡೋಣ. ನೀನು ಏನೇನು ಪ್ಯಾಕ್ ಮಾಡ್ಕೋಬೇಕೋ ಅದನ್ನೆಲ್ಲ ಬೇಗ ಮುಗಿಸ್ಕೊ. ಸರಿ ಅಮ್ಮ.
ಅವ್ರು ಬಂದು ನನ್ನ ಕರ್ಕೊಂಡು ಹೋಗ್ತಾರೆ ಅಂತ ನಾನು ತುಂಬಾನೇ ಖುಷಿಯಾಗಿದ್ದೆ. ಈಗ ನೋಡಿದ್ರೆ ನಾವೇ ಹೋಗ್ಬೇಕು. ಭಾವನಾ, ಬಂದೆ ಅಮ್ಮ. ನಿಮ್ಮಪ್ಪ ಬಂದ್ರು, ಬೇಗ ಬಾ, ಹೊತ್ತಾಗುತ್ತೆ. ಹಾ ಸರಿ. ಭಾವನಾ ತನ್ನ ತಂದೆ ತಾಯಿ ಜೊತೆ ಭುವನ್ ಮನೆಗೆ ಹೊರಡ್ತಾಳೆ. ಭುವನ್ ಮನೆಗೆ ಹೋದ್ಮೇಲೆ ಅಲ್ಲಿ ಏನಾಗುತ್ತೆ, ಭುವನ್ ಭಾವನಾನ ಚೆನ್ನಾಗಿ ಮಾತಾಡಿಸ್ತಾನ, ಮುಂದೇನಾಗುತ್ತೆ ಅನ್ನೋದನ್ನ ನೆಕ್ಸ್ಟ್ ಎಪಿಸೋಡ್ನಲ್ಲಿ ನೋಡೋಣ. ಈ ಎಪಿಸೋಡ್ ನಿಮಗೆಲ್ಲ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನಮ್ಮ ಚಾನಲ್ನ ನೋಡ್ತಿದ್ದೀರಾ ಅವರೆಲ್ಲರೂ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇಂದಿನ ಎಪಿಸೋಡ್ನ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ಎಪಿಸೋಡ್ನಲ್ಲಿ ಸಿಗೋಣ. Bye friends.